Hi friends, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದೇನು ಪ್ರಾಡಕ್ಟ್ ಅಂತ ನೋಡೋಣ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ನಾನು ಫಸ್ಟು ಅನ್ಬಾಕ್ಸಿಂಗ್ ಮಾಡ್ತೀನಿ. ಚಿಕ್ಕ ಬಾಕ್ಸು ಏನು ಅಂತ ತೋರಿಸ್ತೀನಿ ನೋಡಿ. ಇವಾಗ ಪ್ಯಾಕಿಂಗು ತುಂಬ ಕ್ಯೂಟಾಗಿದೆ, ಚಿಕ್ಕದಾಗಿದೆ. ಓಕೆ, ಈ ಪ್ರಾಡಕ್ಟ್ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇದು ಅಂತ ಅಂದ್ಕೊಂಡಿದ್ದೀನಿ. ಓಪನ್ ಮಾಡಿದ್ಮೇಲೆ ಗೊತ್ತಾಗತ್ತೆ ಹೇಗಿದೆ ಅಂತೇಳಿ. ಎಸ್, ಯಾ ತೋರ್ಸ್ಲಾ?
Jewels. Yes, jewels. Wow, earrings.
Yes, wow, ನೋಡಿ ಏನು ಅಂತ ಗೊತ್ತಾಗತ್ತೆ.
Earring ಅಲ್ವಾ?
ವಾವ್, ಸೂಪರ್ ಆಗಿದೆ.
ಏ necklace with earrings.
Combo ಆಫರಲ್ಲಿ ಇರುವಂತಹ ಈ ಒಂದು necklace with earring And ಮತ್ತೆ ಬೈತಲೆ ಬಟ್ಟೆ ಅಂತ ಹಾಕ್ತಾರೆ, ಮೂರು ಸಿಗ್ತಾ ಇದೆ.
Earrings. Tikka.
ಹಾ, ತಿಕ್ಕ ಸಿಗ್ತಾ ಇದೆ. ಸೊ ಇವಾಗ ಫಸ್ಟ್ ರೆಡ್ ಕಲರ್ನ ನಾನು ಓಪನ್ ಮಾಡ್ತೀನಿ. ಕಾಂಬೋ ಆಫರಲ್ಲಿ ಇರೋದು ಇದು, ಒಂದೇ ಪ್ರೈಸಲ್ಲಿ ಸಿಕ್ಕಿದೆ. ಸೊ ನೀವು ಏನು ಅಂತಂದರೆ ಇದನ್ನ ಈ ಪ್ರೈಸಲ್ಲಿ ಸಿಕ್ಕಿದೆ ಅಂದರೆ ನಿಜವಾಗ್ಲೂ ಬಿಲೀವ್ ಮಾಡೋದಿಲ್ಲ.
ನೀನು ಖುಷಿಗೆ ಕ್ಯಾಮ್ರಾಕ್ಕೆ ತರೋದು ಬಿಟ್ಕೊಂಡು ನೀನೇ ಮುಂದೆ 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 ಇದು ಮಾಡ್ತಾ ಇದೀಯ.
ಖುಷಿ ಜಾಸ್ತಿ ಆಯಿತು. ಸೊ ಅದಕ್ಕೆ ಇಯರಿಂಗ್ ಒಂದೇ ಇದೆಯಾ?
<laughs> ಏ ಇದ್ರೊಳಗೆ ಇರಬೇಕು
ಹಾಂ, ಓಕೆ, ನೋಡೋಣ. ಓ, ಇದರಲ್ಲಿದೆ. ಏಯ್, ಇದರಲ್ಲಿದೆ. ನನಗೆ ಅದೇ ಶಾಕ್ ಆಯಿತು. ಓಕೆ,
ಬುಜ್ಜಿ.
ಸೊ ಇದು
ಸ್ವಲ್ಪ ನಾವು ಕ್ಯಾಮ್ರಾಕ್ಕೆ ತಗೊಳೋಣವಾ ವಿಡಿಯೋನ? ಎಸ್,
ಬಂದ್ಬಿಟ್ಟು ರೆಡ್ ಕಲರಲ್ಲಿದೆ. ಮತ್ತು ಇದಕ್ಕೇನು ಅಂತಂದರೆ ಇಯರಿಂಗ್ ಇದೆ, ಹಾಗೆಯೇ ಬೈತಲೆ ಬಟ್ ಕೊಟ್ಟಿದ್ದಾರೆ.
ಓಕೆ. ಬಾಜು ಅಂದರೆ ಇದು ಹೇಳ್ತ ಬೈತಲೆ ಬಟ್.
ಸೊ ಇದು ಒಂದು ಅಂದರೆ ಪ್ಯಾಕೇಜಲ್ಲಿದೆ.
ಓಕೆ,
ಅಂದರೆ ನೀವು ಪರ್ಚೇಸ್ ಮಾಡಿದರೆ ಕಾಂಬೋ ಆಫರಲ್ಲಿ ಎರಡು ಸಿಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು, ಸೊ ಈ ಒಂದು ಪ್ರಾಡಕ್ಟ್ನ ನಾನು ಎಲ್ಲಿ ಬೈ ಮಾಡಿದೆ ಮತ್ತು ಯಾವ ಒಂದು ಪ್ರೈಸ್ಗೆ ಬೈ ಮಾಡಿದೆ ಅಂತೇಳಿ ನೋಡೋಣ. ಇದರಲ್ಲಿ ನನಗೆ
ಬಂದಿರೋದಕ್ಕೆ ಖುಷಿಗೆ ಆನಂದ ನಗು.
ಹಲೋ ಹಲೋ ಸಮಾಧಾನ. ಇದು ಕಾಂಬೋ ಆಫರಲ್ಲಿ ಸಿಕ್ಕಿರೋದು. ಸೊ ಇದು ನಾನು ಬೇರೆ ವೆಬ್ಸೈಟಲ್ಲಿ ಇದು ಒಂದೇ ಒಂದು ಸರ ಮತ್ತು ಇಯರಿಂಗ್ ಒಂದು ಬೈತಲೆ ಬಟ್ ನೋಡಿದೆ, ಪ್ರೈಸು ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇತ್ತು. ಸೊ ಈ ಒಂದು ಅಂದರೆ ಈ ನಾನೇನು ಆರ್ಡರ್ ಮಾಡಿದ್ದೇನೋ, ಒಂದು ನಿಮಿಷ, ನಾನೇನು ಆರ್ಡರ್ ಮಾಡಿದ್ದೇನೋ ಆ ಒಂದು ವೆಬ್ಸೈಟಲ್ಲಿ ನಿಜವಾಗ್ಲೂ ಪ್ರೈಸು ಒಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇತ್ತು.
ಅಲ್ಲ, ಅದನ್ನು ಓಪನ್ ಮಾಡೋಣ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇವಾಗ ನಾನು ಇನ್ನೊಂದು ಸರಾನ ಇವಾಗ ಓಪನ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಯೆಲ್ಲೋ ಕಲರಲ್ಲಿದೆ.
ಎಲ್ಲೋ ಎಲ್ಲೋ ಸೇಮ್ ಅಲ್ವಾ?
ಹಾಂ, ಸೇಮ್ ಬಟ್ ಯೆಲ್ಲೋ ಕಲರಲ್ಲಿದೆ.
ಮೇಲ್ ತೊಗೊಂಬಿಡು, ಮೇಲ್ ಇಟ್ಬಿಡು.
ಒಂದು ನಿಮಿಷ, ಒಂದು ನಿಮಿಷ.
ಸಲ ಇದನ್ನು ನೀಟಾಗಿ ತೆಗಿಯೋಣ.
ಓಪನ್ ಮಾಡೋಣ. ಹಾಂ, ಸೇಮ್ ಈಗ ಹೇಗಿಟ್ಟಿದ್ಯೋ ಹಾಗೆ ಇಟ್ಬಿಡು.
ಓಕೆ, ಓಕೆ. ಸೊ ನೋಡಿ, ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಯೆಲ್ಲೋ ಕಲರಲ್ಲಿದೆ. ಎರಡು ಕಲರು ಕೂಡ ತುಂಬ ಕಲರ್ಫುಲ್ಲಾಗೇ ಇದೆ. ಮತ್ತು ಏನು ಅಂದರೆ, ಈ ಮಣಿಗಳು ಏನಿದೆಯೋ ಇದು ಬಂದ್ಬಿಟ್ಟು ನಿಮಗೆ 4 ಲೇಯರ್ ಬರುತ್ತೆ, 1 2 3 4 ಅಂತ ಹೇಳಿ.
ಮಣಿನೂ ಕೂಡ ಚೆನ್ನಾಗಿದೆ ಅಲ್ವಾ ಕ್ವಾಲಿಟಿ?
ಹೌದು, ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನೋ,
ಮತ್ತು ಇನ್ನೊಂದು ಏನು ಅಂದರೆ, ಇಯರಿಂಗ್ಸ್ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದರೆ, ನಿಮಿಷ, ಇಯರಿಂಗ್ಸು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗಿದೆ.
ಒಳಗಡೆ ಇಲ್ಲಿ ಒಳಗಡೆ ಸ್ಟೋನ್ ಕೂಡ ಇದೆ ಇಲ್ಲಿ. ಎಸ್,
ಸೇಮು ಇದರಲ್ಲೇ ಮತ್ತು ಬೈತಲೆ ಬಟ್ ಕೂಡ ಅದು ಕೂಡ ತುಂಬ ಗ್ರ್ಯಾಂಡಾಗಿದೆ, ಗ್ರ್ಯಾಂಡ್ ಲುಕ್ಕಲ್ಲೇ ಇದೆ ಅಲ್ವಾ?
ಹ್ಞೂ, ಇದನ್ನು ನೋಡೋಣ ಎರಡನ್ನು ಸುಮ್ಮನೆ ಕಲರ್ನ.
ಸೊ ಇವಾಗ ನೋಡೋಣ. ಕಲರ್ ನೋಡಿ, ಎರಡರದ್ದು ಡಿಫ್ರೆನ್ಸ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದರೆ, ಎರಡೂ ಕೂಡ ಕಲರ್ಫುಲ್ಲಾಗೇ ಇದೆ, ಇದರಲ್ಲಿ ಡಿಫ್ರೆನ್ಸೇ ಇಲ್ಲ.
ಹ್ಞೂ, ಎಸ್, ಹೌದು ಹೌದು,
ಯೆಲ್ಲೋ ಕಲರು ತುಂಬ ಚೆನ್ನಾಗಿದೆ, ರೆಡ್ ಕಲರು ತುಂಬ ಚೆನ್ನಾಗಿದೆ. ಬಟ್ ಏನು ಅಂತಂದರೆ, ಯೆಲ್ಲೋ ಕಲರು ಅಂದರೆ ಅದ್ರ ಯೆಲ್ಲೋ ಕಲರ್ಗಿಂತ ರೆಡ್ ಕಲರ್ ಯಾಕೆ ಸ್ವಲ್ಪ ಹೈಲೈಟ್ ಕಾಣುತ್ತೆ ಅಂದರೆ, ಯಾವಾಗಲೂ ಅಷ್ಟೇ ಹಾಂ ಜಾಸ್ತಿ ಹೈಲೈಟ್ ಕಾಣುತ್ತೆ.
ಯಾವಾಗೂ ಅಷ್ಟೇ. ಅದೊಂದು ಬ್ಲ್ಯಾಕ್ ಕಲರ್ ಒಂದು ಯಾವಾಗೂ ಹೈಲೈಟು.
ಈ ಎರಡು ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿದೆ. ಈ ಒಂದು ಪ್ರಾಡಕ್ಟ್ನ ನಾನು ತರಿಸಿರೋದು ಮೀಶೋದಲ್ಲಿ. ಸೊ ಮೀಶೋದಲ್ಲಿ ಈ ಒಂದು ಕಾಂಬೋ ಆಫರಲ್ಲಿ ನಾನು ತರಿಸಿರೋದು. ಇದಕ್ಕೆ ಕೊಟ್ಟಿರೋಂತಹ ಪ್ರೈಸ್ ಬಂದ್ಬಿಟ್ಟು 201 ರುಪಿ ಕೊಟ್ಟಿದ್ದೀನಿ. 201 ರೂಪಾಯಿಗೆ ಎರಡು ಒಂದು ಅಂದರೆ ಎರಡು ಪ್ರಾಡಕ್ಟ್ ಸಿಕ್ಕಿದೆ ಕಾಂಬೋ ಆಫರಲ್ಲಿ, ಎರಡು ನೆಕ್ಲೆಸ್ಸು ಜೊತೆಗೆ ಇಯರಿಂಗ್ ಸಿಕ್ಕಿದೆ.
ನೆಕ್ಲೆಸ್.
ಮತ್ತು ಏನು ಅಂತಂದರೆ, ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಇದರ ಮುತ್ತುಗಳು ಏನಿದೆಯೋ ಮಣಿಗಳು, ಅದು ಕೂಡ ತುಂಬ ಚೆನ್ನಾಗಿದೆ. ಕಂಪ್ಲೀಟಾಗಿ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಏನು ಅಂದರೆ ಕುಂದನ್ ಸ್ಟೋನ್ ಇದು ಕಂಪ್ಲೀಟಾಗಿ ಕುಂದನ್ ಸ್ಟೋನ್. ಇದು ಕುಂದನ್ ಸ್ಟೋನ್ ತುಂಬ ಚೆನ್ನಾಗಿದೆ. ಏನು ಅಂದರೆ ಇದು ಲೆಂತ್ ಬಂದ್ಬಿಟ್ಟು ಅಂದರೆ ಕತ್ತಿಗೆ ಏನು ಬರುತ್ತೋ ಆ ಸೈಜಲ್ಲಿರುವಂತಹ ಒಂದು ಸರ ಆಗಿದೆ ಇದು. ಇದನ್ನು ನಾನು ಬೈ ಮಾಡಿದ್ದು ಮೀಶೋದಲ್ಲಿ ಅಂತ ಹೇಳಿದೆ, ಪ್ರೈಸ್ ಕೂಡ ಹೇಳಿದ್ದೀನಿ. ಮತ್ತು ಇದು ನಾನು ಆನ್ಲೈನ್ ಬೈ ಮಾಡಿದೆ, ಸೊ ಹಾಗಾಗಿ ನನಗೆ ಸ್ವಲ್ಪ ಪ್ರೈಸ್ ಕಮ್ಮಿ ಆಯಿತು. ನೀವೇನಾದರೂ ಬೈ ಮಾಡಬೇಕು ಅಂತಂದರೆ ನೀವು ಆನ್ಲೈನಲ್ಲಿ ಬೈ ಮಾಡಿದರೆ ನಿಮಗೆ ಕಮ್ಮಿ ರೇಟಿಗೆ ಸಿಗತ್ತೆ. ಹಾಗೆಯೇ ನೀವೇನು ಅಂತಂದರೆ ಈ ಪ್ರಾಡಕ್ಟ್ ನಿಮಗೆ ಇಷ್ಟ ಆಗತ್ತೆ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಇದು ಯಾವ ಥರ ಅಂತಂದರೆ ಟ್ರೆಡಿಷ್ನಲ್ ಲುಕ್ಕಿಗೆ ಈ ಒಂದು ಸರ ಏನಿದೆಯೋ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಯಾವ ಥರ ಅಂತಂದರೆ ಲಂಗ ದಾವಣಿ ಹಾಕಿದಾಗಿರ್ಬೋದು, ಸ್ಯಾರಿ ಹಾಕಿದಾಗ, ಚೂಡಿ ಹಾಕಿದಾಗ, ಗೌನ್ ಹಾಕಿದಾಗ ಇದೆ ಇಲ್ಲಿ, ಗೌನ್ ಹಾಕಿದಾಗ ಎಲ್ಲ ಡ್ರೆಸ್ಸಿಗೂ ಕೂಡ ಈ ಒಂದು ನೆಕ್ಲೆಸ್ ಏನಿದೆಯೋ ಸೂಟ್ ಆಗತ್ತೆ.
ಬುಜ್ಜಿ ತಿರ್ಪೆ ಕೊಟ್ಟಿಲ್ಲ. ಹೌದಾ?
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಈ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು ಈಸಿಯಾಗಿ.
ಫಿನಿಶ್ ಕೂಡ ಚೆನ್ನಾಗಿದೆ.
ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಮೇನ್ ಏನು ಅಂದರೆ ಕುಂದನ್ ಸ್ಟೋನ್ ಯೂಸ್ ಮಾಡಿದ್ದಾರೆ ಅವರು, ಸೊ ಹಾಗಾಗಿ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ತಿರ್ಪು ಅಂತ ಹೇಳ್ತೀವಲ್ಲ, ಅದು ಕೂಡ ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿದ್ದಾರೆ.
ಪಾಣಿ.
ಅದೇ ಪಾಣಿ ತಿರುಪು ಕೊಟ್ಟಿದ್ದಾರೆ ನೋಡಿ ಈ ಥರ.
ರಬ್ಬರಲ್ಲಿ ಕೊಟ್ಟಿದ್ದಾರೆ.
ರಬ್ಬರಲ್ಲಿದೆ, ಟೈಟಾಗಿದೆ, ಎಲ್ಲೂ ಕೂಡ ಇದಾಗಲ್ಲ, ಚೆನ್ನಾಗಿದೆ. ಸೊ ಈ ಒಂದು ಪ್ರಾಡಕ್ಟ್ ಬೇಕು ಅಂತಂದರೆ ಮೀಶೋದಲ್ಲಿ ನೀವು ಬೈ ಮಾಡಿ. ಹಾಗೆ ಏನಪ್ಪ ಅಂತಂದರೆ ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಆಫರ್ ಇದೆ, ನೀವು ಬೇಕು ಅಂದರೆ ತೊಗೊಬೋದು. ಗಿಫ್ಟ್ ಪರ್ಪಸ್ ಆಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much and love you all.